Audio Jungle. Audio Jungle.
ಎಲ್ರಿಗೂ ನಮಸ್ಕಾರ. ಇದು ಬಂದ್ಬಿಟ್ಟು ನಾವಿರೋಂಥ ಕೃಷಿ ಕಾಲೇಜ್ನ ಪರಿಚಯನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಎರಡು ಸಾವಿರದ ಆರರಿಂದ ಸ್ಟಾರ್ಟ್ ಆಗಿರೋವಂಥದ್ದು. ಕಾರೆಕೆರೆ Hassan ಲ್ಲಿ ಕೃಷಿ College ಪ್ರಾರಂಭವಾಗಿರುವಂಥದ್ದು. ಇದು ನೂರ ಎಂಬತ್ನಾಲ್ಕು ಎಕರೆಯಲ್ಲಿ ಪ್ರಾರಂಭವಾಯಿತು. ಇಷ್ಟು ವಿಶಾಲವಾದ ಆವರಣದಲ್ಲಿ ಕಾಲೇಜಿಗೆ ಬೇಕಾದ ಎಲ್ಲ ಪೂರಕ ಸೌಲಭ್ಯಗಳನ್ನ ಕಲ್ಪಿಸಲಾಗಿದೆ. ಇಲ್ಲಿ ಮೂರು ಡಿಗ್ರಿಗಳು ಕಾರ್ಯಕ್ರಮಗಳನ್ನ ನಡೆಸಲಾಗುತ್ತದೆ. ಫಸ್ಟ್ ಒನ್ ಬಂದ್ಬಿಟ್ಟು ಬಿ ಎಸ್ ಸಿ ಕೃಷಿ, ನೆಕ್ಸ್ಟು ಬಿ ಟೆಕ್ ಜೈವಿಕ ತಂತ್ರಜ್ಞಾನ and last one B tech ಆಹಾರ ತಂತ್ರಜ್ಞಾನ. ಈ ಮೂರು ಡಿಗ್ರಿಯಲ್ಲಿ ಅಡ್ಮಿಷನ್ಗೆ ಇರುವಂಥ ಸೀಟ್ಗಳು ಯಾವ ಎಷ್ಟಿದೆ ಅಂತಂದರೆ, ಕೃಷಿಯಲ್ಲಿ ಎಂಬತ್ತಿರುತ್ತೆ, ಬೇ ಜೈವಿಕ ತಂತ್ರಜ್ಞಾನದಲ್ಲಿ ಅರವತ್ತಿರುತ್ತೆ, ಆಹಾರ ತಂತ್ರಜ್ಞಾನದಲ್ಲಿ ಅರವತ್ತು ಸೀಟ್ಗಳು ಅವೈಲಬಲ್ ಇರುತ್ತದೆ. ಇನ್ನು B S C agriculture degree program ಈ ವಿಭಾಗದಲ್ಲಿ ಬೇಸಾಯ ಶಾಸ್ತ್ರ, ರೋಗಶಾಸ್ತ್ರ, ಕೀಟಶಾಸ್ತ್ರ, ತೋಟಗಾರಿಕೆ ಹೀಗೆ ಹಲವಾರು ವಿಷಯಗಳ ಬಗ್ಗೆ ವಿದ್ಯಾರ್ಥಿಗಳು ಅಧ್ಯಯನ ಮಾಡುತ್ತಾರೆ. ಈ ಮೂಲಕ ರೈತರಿಗೆ ಹಲವಾರು ಸೌಕರ್ಯಗಳನ್ನು ನೀಡುತ್ತಿರುತ್ತಾರೆ. ಉದಾಹರಣೆಗೆ ಮಣ್ಣಿನ ಫಲವತ್ತತೆಯನ್ನು ಪರೀಕ್ಷಿಸುವುದು, ರೋಗಗಳನ್ನು ಗುರುತಿಸುವುದು, ಹಾಗೆ ಹಲವಾರು ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ರೈತರಿಗೆ ನೆರವಾಗುತ್ತಿದ್ದಾರೆ. ಹಳ್ಳಿಯನ್ನು ಬಹು ಪಡೆಯಲು ರಾವೆ ಎಂಬ ಕಾರ್ಯಕ್ರಮದಲ್ಲಿ ಮೂರು ತಿಂಗಳು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. B Tech and biotech degree ಪ್ರೋಗ್ರಾಮಲ್ಲಿ ಈ ವಿಭಾಗದಲ್ಲಿ ಪ್ಲಾಂಟ್ ಟಿಶ್ಯೂ ಕಲ್ಚರ್, ಜೈವಿಕ ತಂತ್ರಜ್ಞಾನ, ಕೈಗಾರಿಕಾ ತಂತ್ರಜ್ಞಾನದ ಬಗ್ಗೆ ಅಧ್ಯಯನ ಮಾಡುತ್ತಾರೆ. ಇದರ ಮೂಲಕ ಡಿಸೀಸಸ್ ವೆರೈಟೀಸ್, ಹೈಲ್ಡ್ ವೆರೈಟೀಸ್ ಇದರಿಂದ ರೈತರಿಗೆ ತುಂಬ ಅನುಕೂಲಗಳನ್ನು ಒದಗಿಸುತ್ತಿರುತ್ತಾರೆ. Last degree B Tech food tech degree program ಈ ವಿಭಾಗದಲ್ಲಿ food science and nutrition, food processing technology, food engineering and microbiology ಬಗ್ಗೆ ಅಧ್ಯಯನ ಮಾಡುತ್ತಾರೆ. ಹಾಗೆಯೇ ಉನ್ನತ ಶಿಕ್ಷಣಕ್ಕೆ ಹೋಗುವುದಾದರೆ C F T R I, D F R L ಹಾಗೂ ವಿವಿಧ ಕೃಷಿ ವಿದ್ಯಾನಿಲಯಕ್ಕೆ ಹೋಗುತ್ತಾರೆ. ಹೆಸರಾಂತ ಕಂಪನಿಗಳಾದ Unibic, Coca Cola, M T R, Nestle, Cadbury's ಮುಂತಾದ ಕಂಪನಿಗಳಲ್ಲಿ ಉದ್ಯೋಗಾವಕಾಶ ಪಡೆಯಬಹುದಾಗಿದೆ. ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಚಟುವಟಿಕೆಯಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಕಾಲೇಜಿನ ಹೆಸರಾಂತ ಹೊಯ್ಸಳ ಕಲಾತಂಡವು ಯುವಜನೋತ್ಸವದಲ್ಲಿ ಭಾಗವಹಿಸಿ ಪ್ರತಿ ಬಾರಿಯೂ ಪ್ರಶಸ್ತಿಯನ್ನು ಪಡೆಯುತ್ತಾ ಬಂದಿದ್ದಾರೆ. ಸುಸಜ್ಜಿತ ಒಳ ಹಾಗೂ ಹೊರ ಕ್ರೀಡಾಂಗಣವನ್ನು ಹೊಂದಿದ್ದು, ಇಲ್ಲಿನ ವಿದ್ಯಾರ್ಥಿಗಳು ವಿದ್ಯೆ ಜೊತೆಗೆ ತಮ್ಮನ್ನು ಕ್ರೀಡೆಯಲ್ಲೂ ತೊಡಗಿಸಿಕೊಂಡಿದ್ದಾರೆ. ಇಲ್ಲಿನ ವಿದ್ಯಾರ್ಥಿಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸಿ ಹಲವಾರು ಪದಕಗಳನ್ನು ಪಡೆಯುತ್ತಿದ್ದಾರೆ. ಹಾಗೆ ಕಾಲೇಜಿಗೆ ಕೀರ್ತಿಯನ್ನು ತಂದಿರುತ್ತಾರೆ. ಹೀಗೆ ಕಾಲೇಜಿನ ವಿದ್ಯಾರ್ಥಿಗಳು ಶಿಕ್ಷಣ ಕ್ಷೇತ್ರಗಳಲ್ಲಿ, ಆಟೋಟಗಳಲ್ಲಿ, ವಿವಿಧ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಅತ್ಯುತ್ತಮ ನಿರ್ವಹಣೆಯನ್ನು ತೋರುತ್ತಿದ್ದು, ವಿಶ್ವವಿದ್ಯಾನಿಲಯದ ಮಟ್ಟದಲ್ಲಿ ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿರುತ್ತಾರೆ. ಈಗಾಗಲೇ ಪದವಿಯನ್ನು ಪಡೆದುಕೊಂಡ ವಿದ್ಯಾರ್ಥಿಗಳು ವಿವಿಧ ಕ್ಷೇತ್ರಗಳಲ್ಲಿ ಉನ್ನತ ಪ್ರಗತಿಯನ್ನು ಸಾಧಿಸಿರು ಸಾಧಿಸುತ್ತಿದ್ದಾರೆ. ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅವರು ನಾಡಿನ ರೈತ ಅಭಿವೃದ್ಧಿಗಾಗಿ ಕಾರ್ಯೋನ್ಮುಖವಾಗಿರುತ್ತಾರೆ. ರೈತರ ಜೀವನವನ್ನು ಅರಿತಿರುವ ನಮ್ಮ ವಿದ್ಯಾರ್ಥಿಗಳು ಮುಂದೆ ಅವರ ಅಧ್ಯಯನಕ್ಕೆ ಮುನ್ನುಡಿಯಾಗುವುದರಲ್ಲಿ ಎರಡು ಮಾತಿಲ್ಲ ಅಂತ ಅಂದರೆ ತಪ್ಪೇನಿಲ್ಲ. ಇದು ಬಂದ್ಬಿಟ್ಟು Hassan ಇರೋ ಕೃಷಿ ಕಾಲೇಜಿನ ಪರಿಚಯವಾಗಿದೆ. ಇನ್ನು ಈ ಡಿಗ್ರಿ ಪ್ರೋಗ್ ಪ್ರೋಗ್ರಾಮ್ಗಳಿಗೆ ಯಾವ ರೀತಿ ಅಡ್ಮಿಷನ್ ಆಗಬೇಕು, ಏನು ಪ್ರೊಸೀಜರ್ ಇದೆ ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ಕಮ್ಮಿಂಗ್ ವಿಡಿಯೋದಲ್ಲಿ ಅಪ್ಲೋಡ್ನ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Please keep watching and supporting to me. Thank you for watching.